Friends, ತುಂಬ ಜನ ಕೈಗಳಲ್ಲಿರೋ ಗೆರೆಗಳನ್ನು ನೋಡಿ ಭವಿಷ್ಯ ಹೇಳೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ವಿಜ್ಞಾನದ ಪ್ರಕಾರ ಪಾಮ್ ರೀಡಿಂಗ್ ರಿಸರ್ಚ್ ಈ ವಿಷಯದ ಬಗ್ಗೆ ಏನು ಹೇಳುತ್ತೆ ಅಂತ ನಿಮಗೆ ಗೊತ್ತಾ? ಮತ್ತು ಪ್ರಸ್ತುತ ಒಂದು ಕೆ ಜಿ ಸಾಲ್ಟ್ಗೆ ಕೇವಲ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಇದೆ. ಆದರೆ ಪ್ರಾಚೀನ ಕಾಲದಲ್ಲಿ ಕೇವಲ ಒಂದು ಕೆ ಜಿ ಉಪ್ಪಿನ ಬೆಲೆ ಎಷ್ಟಿತ್ತು ಅಂತ ನಿಮಗೆ ಗೊತ್ತಾದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ನೀವು ಒಂದಲ್ಲ ಒಂದು ಬಾರಿ ಈ ರೀತಿ ಡೈರಿ ಮಿಲ್ಕ್ ಚಾಕ್ಲೇಟನ್ನು ತಿಂದಿಯೇ ಇರ್ತೀರಾ. ಆದರೆ ಈ ಚಾಕ್ಲೇಟ್ಸ್ಗಳು ಸ್ಟಾರ್ಟ್ ಆದಾಗಿನಿಂದ ಇದುವರೆಗೂ ಸಹ ಯಾಕೆ ಸೈಜ್ ಅನ್ನೋದು ರೆಡ್ಯೂಸ್ ಆಗಿಲ್ಲ ಅಂತ ನಿಮಗೆ ಗೊತ್ತಾ? ಅಷ್ಟೇ ಅಲ್ಲದೆ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಮಿಸ್ಟರ್ ಬೀನ್ ಅನ್ನೋ ಕಾಮಿಡಿಯನ್ನನ್ನು ನೋಡಿಯೇ ಇರ್ತೀರಾ. ಆದರೆ ಈತ ಬರೀ ಕಾಮಿಡಿಯನ್ ಮಾತ್ರ ಅಲ್ಲ, ಬದಲಿಗೆ ಈ ವ್ಯಕ್ತಿಯಲ್ಲಿರೋ ಟ್ಯಾಲೆಂಟ್ ಬಗ್ಗೆ ನೀವು ಕೇಳಿದರೆ ಖಂಡಿತ ಅಪ್ರಿಷಿಯೇಟ್ ಮಾಡೋದಂತೂ ಪಕ್ಕಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ ಒನ್, ಫ್ರೆಂಡ್ಸ್, ತುಂಬ ಜನ ಕೈಗಳಲ್ಲಿರೋ ಗೆರೆಗಳನ್ನು ನೋಡಿ ಭವಿಷ್ಯ ಹೇಳ್ತಾರೆ. ಆದರೆ ಭವಿಷ್ಯ ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ನಂಗಂತೂ ಗೊತ್ತಿಲ್ಲ. ಆದರೆ ಪಾಮ್ ರೀಡಿಂಗ್ ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಯಾರ ಕೈಗಳಲ್ಲಿ ಈ ರೀತಿ ಎಕ್ಸ್ ಶೇಪ್ನಲ್ಲಿ ಗೆರೆಗಳಿರ್ತಾವೋ ಅಂಥವರು ಸಾಮಾನ್ಯರಿಗಿಂತ ಅತಿ ಹೆಚ್ಚು ಬುದ್ಧಿಶಕ್ತಿಯನ್ನು ಹೊಂದಿರ್ತಾರಂತೆ. ಎಲ್ಲರಿಗಿಂತ ಅತಿ ಹೆಚ್ಚು ಆಕ್ಟಿವ್ ಆಗಿರೋ ಇವರು ಅತಿ ಚುರುಕುತನದಿಂದ ಕೂಡಿರ್ತಾರಂತೆ. ಮತ್ತು ಈ ವಿಷಯವನ್ನು ಒಂದು ಮೂಢನಂಬಿಕೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಆಚಾರ್ಯ ಅನ್ನೋ ಥರ Alexander, Abraham Lincoln, Albert Einstein ಮತ್ತು ವಿಶ್ವೇಶ್ವರಯ್ಯನಂಥ ಗಣ್ಯಾತಿ ಗಣ್ಯರಲ್ಲೂ ಕೂಡ ಈ ರೀತಿ ಎಕ್ಸ್ ಶೇಪ್ನಲ್ಲಿ ಲೈನ್ಸ್ಗಳಿದ್ವಂತೆ. ಪ್ರಸ್ತುತ ಈಗ ಇಡೀ ವಿಶ್ವದಲ್ಲಿ ಕೇವಲ ಐದು ಪರ್ಸೆಂಟ್ ಜನರಲ್ಲಿ ಮಾತ್ರ ಈ ರೀತಿ ಎಕ್ಸ್ ಶೇಪ್ನಲ್ಲಿ ಲೈನ್ಗಳು ಇವೆ ಅಂತೆ. ಫ್ಯಾಕ್ಟ್ ನಂಬರ್ ಟೂ, ಫ್ರೆಂಡ್ಸ್, ನೀವು ಒಂದಲ್ಲ ಒಂದು ಬಾರಿ ಯೂಟ್ಯೂಬ್ ಅಥವಾ ಫೇಸ್ಬುಕ್ನಂಥ ಸಾಮಾಜಿಕ ಜಾಲತಾಣಗಳಲ್ಲಿ ಮಿಸ್ಟರ್ ಬೀನ್ ಅನ್ನೋ ಹೆಸರನ್ನು ಈ ಕಾಮಿಡಿಯನ್ನನ್ನು ನೋಡಿಯೇ ಇರ್ತೀರಾ. ವಿಶ್ವದ ನಂಬರ್ ಒನ್ ಕಾಮಿಡಿಯನ್ ಆದ ಚಾರ್ಲಿನ್ ಚಾಪ್ಲಿನ್ ಅವರ ನಂತರದ ಸ್ಥಾನ ಇವರದ್ದೇ. ಇವರು ಒಂದು ಬಾರಿ ವಿಮಾನದಲ್ಲಿ ಟ್ರಾವೆಲ್ ಮಾಡ್ತಿದ್ದಾಗ ವಿಮಾನದ ಪೈಲಟ್ಗೆ ಏಕಾಏಕಿ ಬ್ರೈನ್ ಸ್ಟ್ರೋಕ್ ಬರುತ್ತಂತೆ. ಇದರಿಂದ ಸ್ವಲ್ಪ ಕೂಡ ಭಯ ಬೀಳದ ಇವರು ಧೈರ್ಯದಿಂದ ವಿಮಾನವನ್ನು ತಾವೇ ಚಾಲಾಯಿಸಿ ಏರ್ಪೋರ್ಟ್ ಒಂದರಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡ್ತಾರೆ. ಆದರೆ ಆಶ್ಚರ್ಯ ಸಂಗತಿ ಅಂದರೆ ಮಿಸ್ಟರ್ ಬೀನ್ ಅವರು ಈ ಮೊದಲು ಒಂದು ಬಾರಿಯೂ ಸಹ ಫ್ಲೈಟನ್ನು ಚಲಾಯಿಸಿಲ್ವಂತೆ, ಕೇವಲ ಅದರ ಬಗ್ಗೆ ತಿಳಿದುಕೊಂಡಿದ್ರಂತೆ. ಇದರಿಂದನೇ ಅರ್ಥವಾಗುತ್ತೆ ಇವರೊಬ್ಬರು ಕಾಮಿಡಿಯನ್ ಅಷ್ಟೇ ಅಲ್ಲದೆ ಇವರೊಬ್ಬರು ಟ್ಯಾಲೆಂಟೆಡ್ ಪರ್ಸನ್ ಕೂಡ ಹೌದು. Fact number three, friends, Cadbury chocolate ಯಾರಿಗೆ ಗೊತ್ತಿಲ್ಲ ಹೇಳಿ? ತುಂಬ ಜನರ ಫೇವ್ರೆಟ್ ಚಾಕ್ಲೇಟ್ ಇದು. ಆದರೆ ಚಾಕ್ಲೇಟ್ನ ಸೈಜ್ ಮೇಲ್ನೋಟಕ್ಕೆ ಮೊದಲು ಎಷ್ಟಿತ್ತು ಈಗಲೂ ಸಹ ಅಷ್ಟೇ ಇದೆ, ಯಾವುದೇ ರೀತಿ ಕಮ್ಮಿ ಸೈಜ್ ಮಾಡಿಲ್ಲ ಅಂತ ಅನಿಸುತ್ತೆ ಅಲ್ವಾ? ಆದರೆ ನೀವು ಸರಿಯಾಗಿ ಗಮನಿಸಿದರೆ ಮೊದಲು ಬರೋ ಚಾಕ್ಲೇಟ್ ಸ್ಕ್ವೇರ್ ಶೇಪ್ನಲ್ಲಿ ದೊಡ್ಡದಾಗಿರ್ತಿದ್ವು. ಆದರೆ ಈಗ ಕೆಲ ದಿನಗಳಿಂದ ಚಾಕ್ಲೇಟ್ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕಾಗಿ ಚಾಕ್ಲೇಟ್ ಪೀಸನ್ನು ಸ್ಕ್ವೇರ್ ಶೇಪಿಂದ ಈ ರೀತಿ ಸರ್ಕ್ಯುಲರ್ ಶೇಪ್ಗೆ ತಂದಿದ್ದಾರೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ ಫೋರ್, ಪ್ರಸ್ತುತ ಈಗ ಕಡಿಮೆ ಬೆಲೆಯಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಸಿಗುವ ಅಡುಗೆಗೆ ಬಳಸುವ ವಸ್ತು ಅಂದರೆ ಅದು ಉಪ್ಪು ಮಾತ್ರ.
ಪ್ರಸ್ತುತ ಕೇವಲ ಹತ್ತು ರೂಪಾಯಿ ಕೊಟ್ಟರೆ ಸಾಕು, ಅರ್ಧ ಕೆ ಜಿಯಿಂದ ಒಂದು ಕೆ ಜಿಯಷ್ಟು ಉಪ್ಪು ಸಲೀಸಾಗಿ ಸಿಗುತ್ತೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ಪ್ರಾಚೀನ ಕಾಲದಲ್ಲಿ ಉಪ್ಪು ಎಷ್ಟು ದುಬಾರಿಯಾಗಿತ್ತಂದರೆ ಆ ಕಾಲದಲ್ಲಿ ರಾಜರುಗಳು ಮಾತ್ರ ಉಪ್ಪನ್ನು ಖರೀದಿಸೋಕ್ಕೆ ಸಮರ್ಥರಾಗಿದ್ದರಂತೆ. ಮತ್ತು ಇನ್ನುಳಿದ ದೊಡ್ಡ ದೊಡ್ಡ ಶ್ರೀಮಂತರು, ಸಾಮಾನ್ಯ ಜನರು, ಇವನ್ ಸಾಹುಕಾರರು ಕೂಡ ಕಚ್ಚಾ ಉಪ್ಪನ್ನು ಮಾತ್ರ ಬಳಸ್ತಾ ಇದ್ರಂತೆ. ಒಂದು ರಿಸರ್ಚಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಪ್ರಸ್ತುತ ಈಗ ಒಂದು ಕೆ ಜಿ ಉಪ್ಪಿಗೆ ಹತ್ತು ರೂಪಾಯಿ ಇದ್ದರೆ ಆ ಕಾಲದಲ್ಲಿ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತಾ ಇತ್ತಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಯಾವ ಫ್ಯಾಕ್ಟ್ ಇಷ್ಟ ಆಯಿತು ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching friends, have a nice day.